ಇಂದು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇವೆ. ಅದರ ಹೆಸರು ಇದು ಮತ್ತು ಅದು. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ.
ಇದು ಮತ್ತು ಅದು. ಇದು ಮತ್ತು ಅದು. ಇದು ಬೆಕ್ಕು ಮತ್ತು ಅದು ಕನ್ನಡಿಯಲ್ಲಿ ನಾನು. ನನಗೆ ಇದನ್ನೇ ಮಾಡಲು ಇಷ್ಟ ಮತ್ತು ಬೆಕ್ಕಿಗೆ ಅದನ್ನೇ ಮಾಡುವುದು ಇಷ್ಟ. ಅದು ಬೆಕ್ಕಿಗೆ ಇಷ್ಟವಾದ ಜಾಗ ಮತ್ತು ನನಗೆ ಇಷ್ಟವಾದ ಜಾಗ ಇದು. ಬೆಕ್ಕು ಇಲಿಯೊಂದನ್ನು ನೋಡುತ್ತದೆ ಮತ್ತು ಅದನ್ನು ಅಟ್ಟಿಸಿಕೊಂಡು ಓಡುತ್ತದೆ. ಆದರೆ ನಾನು ಇಲಿಯನ್ನು ನೋಡಿದಾಗ ಅದರಿಂದ ದೂರ ಓಡುತ್ತೇನೆ. ನಾನು ನನ್ನ ಕಿರುಗುಟ್ಟುವ ಕಾರಿನ ಹಿಂದೆ ಓಡುವಾಗ ಬೆಕ್ಕು ಅರ್ಧ ತೆರೆದ ಬಾಗಿಲಿನ ಮೂಲಕ ನುಸುಳಿಕೊಂಡು ಹೋಗುತ್ತದೆ. ಸೊರ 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 ಸೊರ. ಅಮ್ಮ ಕುಡಿಯಲು ಹಾಲು ಕೊಟ್ಟಾಗ ನಾವಿಬ್ಬರು ಹೀರುತ್ತೇವೆ ಸೊರ ಸೊರ ಎಂದು. ಹಿಂದೆಯೇ ಜೋರಾಗಿ ತೇಗುತ್ತೇವೆ ಡರ್ ಡರ್ ಎಂದು. ನಾವು ಬೇರೆ ಬೇರೆ ವಸ್ತುಗಳನ್ನು ಇಷ್ಟಪಡುತ್ತೇವೆ, ಅದೆಲ್ಲ ಸಹಜ. ಹಾಲು ಎಂದರೆ ನಮ್ಮಿಬ್ಬರಿಗೂ ಇಷ್ಟ, ಅದು ಸದಾ ಹಾಗೆ ಇರುವುದು ನಿಜ.
ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ. ಯಾವುದಾದರೂ 4 ಸಾಕು ಪ್ರಾಣಿಗಳ ಹೆಸರನ್ನು ಬರೆಯಿರಿ ಮತ್ತು ಬೆಕ್ಕಿನ ಚಿತ್ರ ಬಿಡಿಸಿ ಬಣ್ಣ ತುಂಬಿರಿ.